ಯಶವಂತನ ಲಗ್ನ. ಫುಲೆ ದಂಪತಿಗಳು ಯಶವಂತನನ್ನು ದತ್ತು ತೆಗೆದುಕೊಂಡು ಸಾಕುತ್ತಿದ್ದರಷ್ಟೇ. ಸತ್ಯಶೋಧಕ ಸಮಾಜದ ಬಗ್ಗೆ ಅವನು ಆಸ್ಥೆ ತೋರುವಂತೆ ಅವರು ಅವನ ಮನಸ್ಸನ್ನು ಒಲಿಸುತ್ತಿದ್ದರು. ಅವನಿಗೆ ಹದಿನಾರು ತುಂಬಿತು. ಆಗ ಅವನು ಹೈಸ್ಕೂಲಿನಲ್ಲಿ ಕಲಿಯುತ್ತಿದ್ದ. ಆ ಕಾಲದ ಪದ್ಧತಿಯನ್ನು ಗಮನಿಸಿದರೆ ಅವನ ಲಗ್ನ ಬಹಳ ತಡವಾಗಿ ಆಯಿತೆನ್ನಬೇಕು. ಯಶವಂತ ಒಬ್ಬ ವಿಧವಾ ಬ್ರಾಹ್ಮಣಿಯ ಮಗ. ಅವನಿಗೆ ಹೆಣ್ಣು ಕೊಡಲು ಯಾರು ಮುಂದೆ ಬರುತ್ತಾರೆ? ಈ ಸಮಸ್ಯೆ ಜ್ಯೋತಿಬಾ ಅವರನ್ನು ಕಾಡುತ್ತಿತ್ತು. ಸಮಾಜ ಸುಧಾರಣೆಯ ಬಗ್ಗೆ ಉದ್ದುದ್ದ ಭಾಷಣ ಮಾಡಬಹುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬೇರೆ ಬೇರೆ ನೆಪ ಮುಂದೂಡಿ ಜಾರಿಕೊಳ್ಳಬಹುದು. ಅವರೆಲ್ಲರಿಗೂ ತಮ್ಮ ತಮ್ಮ ಕುಲವೇ ಶ್ರೇಷ್ಠವಾಗುವುದುಂಟು. ಇಲ್ಲಿ ಧರ್ಮದ ಭಯ ಭೀತಿಯುಂಟು. ಜ್ಯೋತಿಬಾರವರ ಸತ್ಯಶೋಧಕ ಸಮಾಜ ಆಳವಾಗಿ ಬೇರೂರಿತ್ತು. ಹೀಗಾಗಿ ಸತ್ಯಶೋಧಕನಾರೂ ಹೆಣ್ಣು ಕೊಡಲು ಮುಂದಾಗದಿದ್ದರೆ ಅದು ಆಶ್ಚರ್ಯವೆನಿಸುತ್ತಿತ್ತು. ಪುಣೆಯ ಹತ್ತಿರ ಹಡಪಸರ ಎಂಬ ಹಳ್ಳಿಯಿದೆ. ಶ್ರೀ ಜ್ಞಾನ ಬಾ ಕೃಷ್ಣರಾವ್ ಸಸಾಳೆ ಆ ಹಳ್ಳಿಯ ನಿವಾಸಿ. ಅವನು ಸತ್ಯಶೋಧಕ ಸಮಾಜದ ಸದಸ್ಯ. ಅವನು ಮುಂದಾಗಿ ತನ್ನ ಮಗಳಾದ ರಾಧೆಯೊಂದಿಗೆ ಯಶವಂತನ ವಿವಾಹಕ್ಕೆ ಸಮ್ಮತಿಸಿದ. ಆಗ ರಾಧೆ ಮೂರನೇ ಇಯತ್ತೆಯಲ್ಲಿ ಕಲಿಯುತ್ತಿದ್ದಳು. ಸಸಾಣೆಯ ಎದೆಗಾರಿಕೆ ಮೆಚ್ಚುವಂತಹುದಾಗಿತ್ತು. ಸಂಬಂಧಿಕರು, ಬಳಗದವರು ತನ್ನ ಬಗ್ಗೆ ಯಾವ ಧೋರಣೆ ತಾಳುವರು ಈ ಬಗ್ಗೆ ಅವನು ಚಿಂತಿಸಲಿಲ್ಲ. ಆಗ ಜ್ಯೋತಿಬಾ ಅವರು ಬರೆದ ಪತ್ರದಿಂದ ಅವರಿಗೆ ಮಿತಿ ಮೀರಿದ ಆನಂದವಾಯಿತೆಂಬುದು ವ್ಯಕ್ತವಾಗುತ್ತದೆ. ದಿನಾಂಕ ನಾಲ್ಕು ಎರಡು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಂದು ಯಶವಂತ ಮತ್ತು ರಾಧೆ ಉರುಫ್ ಲಕ್ಷ್ಮೀಬಾಯ್ ಇವರ ಲಗ್ನ ನೆರವೇರಿತು. ಸತ್ಯಶೋಧಕ ಸಮಾಜದ ಗೊತ್ತುವಳಿಯಂತೆ ಮದುವೆಯಾಯಿತು. ವಿವಾಹದ ಮಂತ್ರಗಳನ್ನು ವಧೂವರರೇ ಮರಾಠಿಯಲ್ಲಿ ಹೇಳಿದರು. ವಿವಾಹಕ್ಕಾಗಿ ದುಂದು ವೆಚ್ಚವಾಗಲಿಲ್ಲ. ಈ ಲಗ್ನದಲ್ಲಿ ಮಹಾರಾಷ್ಟ್ರದ ಹಳ್ಳಿಗಳಿಂದ ಅನೇಕ ಸತ್ಯಶೋಧಕರು ಸೇರಿದ್ದರು. ಮುಂದೆ Yashwant L C I S ಪರೀಕ್ಷೆ ಪಾಸು ಮಾಡಿ ಡಾಕ್ಟರ್ ಆದರು. ವಿವಾಹದ ನಂತರ ರಾಧೆ ಉರ್ಫ್ ಲಕ್ಷ್ಮೀಬಾಯಿಗೂ ವಿದ್ಯಾಭ್ಯಾಸವನ್ನು ಮುಂದುವರಿಸುವ ಅವಕಾಶ ದೊರೆಯಿತು.
ಜ್ಯೋತಿ ನಂದಿತು. ಸತ್ಯ ಶೋಧಕ ಸಮಾಜವು ಧರ್ಮಾಚರಣೆಯಲ್ಲಿ ಜಾರಿಯಲ್ಲಿದ್ದ ವ್ಯರ್ಥ ವಿಧಾನಗಳನ್ನು ಕೈಬಿಟ್ಟಿತ್ತಾದರೂ ಎಲ್ಲ ಸತ್ಯಶೋಧಕರ ವಿಧಿವಿಧಾನಗಳಲ್ಲಿ ಏಕರೂಪತೆ ಇರಲಿಲ್ಲ. ಹೀಗಾಗಿ ಬೇರೆ ಬೇರೆ ಕಡೆಗಳಿಂದ ಪ್ರಾಮಾಣಿಕ ವಿಧಿವಿಧಾನಗಳನ್ನು ತಿಳಿಯಬಯಸುವ ಬೇಡಿಕೆ ಬರುತ್ತಿತ್ತು. ಇದರಿಂದ ಸಾವಿರದ ಎಂಟುನೂರ ಎಂಬತ್ತೇಳರ ಜೂನ್ ತಿಂಗಳಲ್ಲಿ ಜ್ಯೋತಿಬಾ ಅವರು ಸತ್ಯಶೋಧಕ ಸಮಾಜ ಅನ್ವಯಿಸುವ ಮಂತ್ರಾದಿ ಸಹಿತ ಸರ್ವಪೂಜಾ ವಿಧಿ ಪುಸ್ತಕವನ್ನು ಪ್ರಕಟಿಸಿದರು. ಸಾವಿರದ ಎಂಟುನೂರ ಎಂಬತ್ತೆಂಟರ ಜುಲೈನಲ್ಲಿ ಜ್ಯೋತಿಬಾಗೆ ಪಾರ್ಶ್ವವಾಯು ತಗುಲಿತು. ಇದರಿಂದ ಅವರ ಶರೀರದ ಬಲಭಾಗ ಜಡವಾಯಿತು. ಡಾಕ್ಟರ್ ವಿಶ್ರಾಮ ರಾಮ್ಜಿ ಗೋಲೆಯವರು ಚಿಕಿತ್ಸೆ ಮಾಡಿದರು. ಬರೋಡ ಮಹಾರಾಜ ಸಯ್ಯಾಜಿರಾವ್ ಮತ್ತು ನಾಗೇಶ್ವರ ಗೀರಾ ಕಲ್ಯಾಣಗೀರಾ ಅವರು ಸಕಾಲದಲ್ಲಿ ಹಣ ಸಹಾಯ ಮಾಡಿದರು. ಈ ರೋಗದಿಂದ ಜ್ಯೋತಿಬಾ ಬಹಳ ದುರ್ಬಲರಾದರು. ಬಲಗೈ ನಿರುಪಯೋಗಿಯಾದರೂ ಅವರು ಸದಾಚಾರ ಸತ್ಯಾಚಾರಗಳಿಗೆ ಸಂಬಂಧಿಸಿದ ಸಾರ್ವಜನಿಕ ಸತ್ಯಧರ್ಮ ಪುಸ್ತಕವನ್ನು ಎಡಗೈಯಿಂದ ಬರೆಯಲಾರಂಭಿಸಿ ಸಾವಿರದ ಎಂಟುನೂರ ಎಂಬತ್ತೆಂಟರ ಕೊನೆಯಲ್ಲಿ ಅದನ್ನು ಪೂರೈಸಿದರು. ಸೆಪ್ಟೆಂಬರ್ ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಡಿಸೆಂಬರ್ ಸಾವಿರದ ಎಂಟುನೂರ ಎಂಬತ್ತೆಂಟರವರೆಗೆ ಜ್ಯೋತಿಬಾ ಹಾಸಿಗೆ ಬಿಟ್ಟೇಳಲಿಲ್ಲ. ಈ ಅವಧಿಯಲ್ಲಿ ನಡೆಸಿದ ಪತ್ರವ್ಯವಹಾರದ ವೈಶಿಷ್ಟ್ಯವೆಂದರೆ ಅವರು ಸತ್ಯಮೇವ ಜಯತೆ ಬೋಧವಾಕ್ಯ ಪ್ರತಿ ಕಾಗದದಲ್ಲಿಯೂ ಇರುತ್ತಿತ್ತು. ಸಾವಿರದ ಎಂಟುನೂರ ಎಂಬತ್ತೆಂಟನೇ ಡಿಸೆಂಬರ್ನಲ್ಲಿ ಎರಡನೇ ಬಾರಿ ಅವರಿಗೆ ಪಾರ್ಶ್ವವಾಯು ಬಂತು. ಈ ರೋಗ ಬಂದಾಗಿನಿಂದ ಅವರಿಗೆ ಏಳಲು ಆಗುತ್ತಿರಲಿಲ್ಲ. ಕ್ರಮೇಣ ಅವರ ಆರೋಗ್ಯ ಕೆಡುತ್ತಾ ಕೆಡುತ್ತಾ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತರಂದು ಅವರ ಸ್ಥಿತಿ ಅತಿ ಗಂಭೀರವಾಯಿತು. ಜ್ಯೋತಿಬಾ ಅವರಿಗೆ ಅಂತ್ಯಕಾಲ ಸಮೀಪಿಸಿತೆಂಬ ಅರಿವಾಯಿತು. ಆ ದಿನ ಸಂಜೆ ಐದು ಗಂಟೆಗೆ ಅವರು ತಮ್ಮ ಹತ್ತಿರದವರನ್ನೆಲ್ಲ ಬರಹೇಳಿ ಹೀಗೆ ಅಂದರು: ಇನ್ನು ಯಾವ ಚಿಕಿತ್ಸೆಯೂ ಪರಿಣಾಮಕಾರಿಯಾಗುವುದಿಲ್ಲ. ಈಗ ನಾನು ಹೇಳುವುದನ್ನು ಗಮನವಿಟ್ಟು ಕೇಳಿರಿ.
ಗೆಳೆಯರೇ, ಈಗ ನಾನು ಈ ಲೋಕ ಬಿಡುವ ಕಾಲ ಬಂದಿದೆ. ನಾನು ಕೈಗೆತ್ತಿಕೊಂಡ ಕಾರ್ಯವನ್ನೆಲ್ಲ ಸರಿಸುಮಾರು ಯಶಸ್ವಿಯಾಗಿ ಪೂರೈಸಿದ್ದೇನೆ. ನೀವೆಲ್ಲರೂ ನನಗೆ ನೀಡಿದ ಸಹಾಯ ಸಹಕಾರಗಳಿಗೆ ಬೆಲೆ ಕಟ್ಟಲಾಗದು. ನನ್ನ ಬಾಳ ಸಂಗಾತಿ ಸಾವಿತ್ರಿಬಾಯಿ ಕ್ಷಣ ಕ್ಷಣಕ್ಕೂ ನೆರಳಿನಂತೆ ನನ್ನ ಜೊತೆಯೇ ಇರುತ್ತಿದ್ದಳು. ಮಗ ಯಶವಂತ ಇನ್ನೂ ಚಿಕ್ಕವನು. ಆದರೆ ಕೆಲಸ ಕಾರ್ಯದಲ್ಲಿ ಅವನಿಗೆ ಉತ್ಸಾಹವಿದೆ. ನಾನು ಇವರಿಬ್ಬರನ್ನೂ ನಿಮ್ಮ ವಶಕ್ಕೆ ಒಪ್ಪಿಸಿದ್ದೇನೆ. ನಾನು ಕೊನೆ ಉಸಿರೆಳೆದಾಗ ನಿಮಗೆ ದುಃಖವಾಗುವುದು ಸಹಜ. ಆದರೆ ಹುಟ್ಟಿದವನಿಗೆ ಸಾವು ತಪ್ಪಿದ್ದಲ್ಲ. ಹಿಂದೆ ನಮ್ಮ ಪೂರ್ವಿಕರು ಹೋದರು, ಇಂದು ನನ್ನ ಸರದಿ, ನಾಳೆ ನಿಮ್ಮ ಪಾಳಿ. ಇದು ಅನಿವಾರ್ಯವೆಂದಾಗ ಶೋಕಾರ್ತರಾಗುವುದರಿಂದ ಏನು ಪ್ರಯೋಜನ? ನೀವು ನಿಮ್ಮ ಕೆಲಸ ಮಾಡುತ್ತಾ ಹೋಗಿ. ಸತ್ಯಶೋಧಕ ಸಮಾಜದ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಿ. ನನ್ನೊಂದಿಗೆ ನೀವೆಲ್ಲ ಬಲು ನೊಂದಿದ್ದೀರಿ. ಮುಂದೆ ಇಂದಿಗಿಂತ ಹೆಚ್ಚು ಯಾತನೆ ಅನುಭವಿಸಬೇಕಾದೀತು. ಆದರೆ ಯಾವುದಕ್ಕೂ ಹೆದರದೆ ದೇವರನ್ನು ನಂಬಿ ನಿಮ್ಮ ನಿಮ್ಮ ಕೆಲಸ ಕಾರ್ಯ ಅಚ್ಚುಕಟ್ಟಾಗಿ ಮಾಡಿ. ರಾತ್ರಿ ಎರಡು ಗಂಟೆ ಕಳೆಯಿತು. ಜ್ಯೋತಿಬಾ ಎಲ್ಲರೂ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುವಂತೆ ಕೇಳಿಕೊಂಡರು. ಪ್ರಾರ್ಥನೆ ಶುರುವಾಯಿತು. ಮರುಕ್ಷಣವೇ ಅವರ ಇಹಲೀಲೆ ಕೊನೆಗೊಂಡಿತು. ಧೈರ್ಯದ ಅಣೆಕಟ್ಟು ಒಡೆಯಿತು. ಜನರೆಲ್ಲ ಶೋಕ ಸಾಗರದಲ್ಲಿ ಮುಳುಗಿ ತೇಲಾಡಿದರು. ಗಂಜಪೇಟೆಯಲ್ಲಿ ಅವರ ಸೇವಾ ಕಾರ್ಯ ಶುರುವಾಗಿತ್ತು. ಅದೇ ಗಂಜಪೇಟೆಯಲ್ಲಿ ಅವರು ಕೊನೆ ಉಸಿರೆಳೆದರು. ಜ್ಯೋತಿಬಾ ಅವರ ನಿಧನದ ವಾರ್ತೆ ಮಿಂಚಿನಂತೆ ಎಲ್ಲೆಡೆ ಹಬ್ಬಿತು. ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತರ ಬೆಳಿಗ್ಗೆ ಹತ್ತು ಗಂಟೆಗೆ ಅವರ ಶವಯಾತ್ರೆ ಹೊರಟಿತು. ಎರಡು ಗಂಟೆ ಕಾಲಾನಂತರ ಶವಯಾತ್ರೆ ಸ್ಮಶಾನವನ್ನು ಬಂದು ಸೇರಿತು. ಅಲ್ಲಿ ಅನೇಕರು ತಮ್ಮ ನಾಯಕನಿಗೆ ತಮ್ಮ ಕೊನೆಯ ಶ್ರದ್ಧಾಂಜಲಿ ಅರ್ಪಿಸಿದರು. ಹನ್ನೆರಡು ಗಂಟೆಗೆ ಸರಿಯಾಗಿ ಯಶವಂತನು ಚಿತೆಗೆ ಅಗ್ನಿಸ್ಪರ್ಶ ಮಾಡಿಸಿದನು. ಈ ರೀತಿ ಒಬ್ಬ ಧೀರ, ಕರ್ಮನಿಷ್ಠ, ಪ್ರೇರಕ, ಬಹುಮುಖೀ ವ್ಯಕ್ತಿತ್ವ ಒಂದು ಕಣ್ಮರೆಯಾಯಿತು. ಮುಂದೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸಾವಿತ್ರಿಬಾಯಿ ಅವರು ತೀರಿಕೊಂಡರು.
ಜ್ಯೋತಿಬಾ ಅವರ ಸಾಹಿತ್ಯ ಕೃತಿಗಳು. ಜ್ಯೋತಿಬಾ ಅವರು ರಚಿಸಿದ ಕೃತಿಗಳು ಕೆಳಗಿನಂತಿವೆ. ಸಾವಿರದ ಎಂಟುನೂರ ಐವತ್ತೈದರಿಂದ ಸಾವಿರದ ಎಂಟುನೂರ ತೊಂಬತ್ತೊಂದರವರೆಗೆ ಈ ಕೃತಿಗಳು ರಚನೆಗೊಂಡು ಪ್ರಕಟಗೊಂಡಿವೆ. ಕೃತಿ ಒಂದು, ತೃತೀಯ ರತ್ನ ನಾಟಕ. ಎರಡು, ಜಾತಿಭೇದ ವಿವೇಕಸಾರದ ಪ್ರಸ್ತಾವನೆ. ಮೂರು, ಛತ್ರಪತಿ ಶಿವಾಜಿ ಅವರ ಪವಾಡ. ನಾಲ್ಕು, ಬ್ರಾಹ್ಮಣರ ಕುಯುಕ್ತಿ. ಐದು, ದಾಸ್ಯ. ಆರು, ರೈತನ ಚಾಟ. ಏಳು, ಸತ್ಸಾರ ಒಂದು ಮತ್ತು ಎರಡನೇ ಸಂಚಿಕೆಗಳು. ಎಂಟು, ಸತ್ಯಶೋಧಕ ಸಮಾಜ ರೀತ್ಯ ಮಂತ್ರಾದಿ ಸರ್ವಪೂಜಾವಿಧಿ. ಒಂಬತ್ತು, ಸಾರ್ವಜನಿಕ ಸತ್ಯಧರ್ಮ. ಹತ್ತು, ಅಖಂಡ ಮುಂತಾದ ಬಿಡಿಲೇಖನಗಳು. ಜ್ಯೋತಿಬಾ ಅವರ ಸಾಹಿತ್ಯ ರಚನೆ ಸದುದ್ದೇಶದ್ದು. ಮೇಲಿನ ಕೃತಿಗಳಲ್ಲಿ ಅವರು ರೈತರ ದುಸ್ಥಿತಿ, ಧರ್ಮದ ಹೆಸರಿನಲ್ಲಿ ಪಂಡಿತ ಪುರೋಹಿತರು ಶೂದ್ರ ಅತಿಶೂದ್ರರನ್ನು ವಂಚಿಸುವ ಉಪಾಯ, ಮಹಿಳೆಯರ ಅಪಮಾನಕರ ಬಾಳು ಇವುಗಳ ಬಗ್ಗೆ ಚರ್ಚಿಸಿದ್ದಾರೆ. ಈ ಕೃತಿಗಳಲ್ಲಿನ ವಿಚಾರಗಳು ಜ್ಯೋತಿಬಾ ಅವರ ವಿಚಾರಗಳು ಎಂಬ ಅಧ್ಯಾಯದಲ್ಲಿ ವ್ಯಕ್ತವಾಗಿವೆ.